ಮಾರ್ಗದರ್ಶಿತ್ವದಿಂದ ಇಲ್ಲಿ ನಡೆಸಲಾಗ್ತದೆ. ಹಲವಾರು ವರ್ಷಗಳಿಂದ, ಸುಮಾರು 10-12 ವರ್ಷಗಳಿಂದ ನಾನು ಈ ಯೋಜನೆಯ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಗಮನಿಸ್ತಾ ಬಂದಿದ್ದೆ. ಆ ನಿಟ್ಟಿನಲ್ಲಿ ಖಂಡಿತ ನಮಗೆಲ್ಲ ಒಂದು ಮಾರ್ಗದರ್ಶಕವಾದ ಒಂದು ಯೋಜನೆಗಳ ಆಗಿರ್ತದೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ನಡೆಯುವುದು ಅಂತ ಹೇಳಿ ನನಗೆ ನಿಮ್ಮನ್ನೆಲ್ಲ ನೋಡುವಾಗ ಒಳ್ಳೆ ರೀತಿಯಲ್ಲಿ ಸಾರಿ ಉಟ್ಟು ಒಂದೇ ರೀತಿಯಲ್ಲಿ ಒಗ್ಗಟ್ಟಾಗಿ ಕೂತಿರುವಾಗ ಬಹಳ ಸಂತೋಷ ಆಗ್ತದೆ. ಖಂಡಿತ ಈ ಒಂದು ಒಗ್ಗಟ್ಟು ಸಂತೋಷ ಮುಂದೆ ಕೂಡ ಇರಲಿ ಅಂತ ಹೇಳಿ ನಾನು ಮೊದಲಾಗಿ ಹೇಳಬಯಸ್ತೇನೆ. ಮಹಿಳೆಯರ ಬಗ್ಗೆ ಹೇಳುವಾಗ, ಇಂದು ಮಹಿಳೆಯರು ತಾವು ವೈಯಕ್ತಿಕ ಜೀವಿಗಳು, ತಮ್ಮ ಬದುಕನ್ನು ಬೇಕಾದಂತೆ ರೂಪಿಸುವ ರೂಢಿಸುವ ಹಕ್ಕು ತಮಗಿದೆ ಎಂಬ ನಿಲುವನ್ನು ಹೊಂದಿದ್ದಾರೆ. ಭಾರತೀಯ ಮಹಿಳೆಯರು ಅಬಲೆಯರಲ್ಲ, ಶಕ್ತಿ ಸ್ವರೂಪಿಣಿಯರಾದ ಪ್ರಬಲೆಯರು. ಮಗಳಾಗಿ, ಸೋದರಿಯಾಗಿ, ಪತ್ನಿಯಾಗಿ, ತಾಯಿಯಾಗಿ ಪುರುಷರಿಗೆ ಮಾರ್ಗದರ್ಶನ ನೀಡಬಲ್ಲ ಸಾಮರ್ಥ್ಯವನ್ನು ಮಹಿಳೆ ಹೊಂದಿದ್ದಾಳೆ. ಸ್ತ್ರೀ ರಾಷ್ಟ್ರ ಕಟ್ಟುವ, ರೂಪಿಸುವ ದೈವ ಕುಸುಮದಂತೆ ಕೋಮಲೆಯು ಸೂಕ್ಷ್ಮಳು ಆಗಿದ್ದರು ಅವಳ ಹೃದಯ ಗಡ್ಡದಗಿಂತಲೂ ಗಟ್ಟಿ ಹಾಗೂ ದಿಟ್ಟ ಎಂಬುದು ವಿಶ್ವಕವಿ ರವೀಂದ್ರನಾಥ ಠಾಗೂರ್ರ ನುಡಿ. ನಾವು ಮಹಿಳೆಯರು ಮುಖ್ಯವಾಗಿ ಕುಟುಂಬದೊಂದಿಗೆ ಸಂಪರ್ಕ ಇಟ್ಟುಕೊಂಡವರು. ಕುಟುಂಬ ಅಂತ ಹೇಳಿದ್ರೆ ಅಜ್ಜ, ಅಜ್ಜಿ, ತಂದೆ, ತಾಯಿ, ಮಕ್ಕಳು, ಇದೆಲ್ಲ ಸೇರಿದ್ದು ಕುಟುಂಬ. ಆ ನಿಟ್ಟಿನಲ್ಲಿ ಮಹಿಳೆಯರು ಒಂದು ಸಮಾಜವನ್ನು.